ಅವ್ರು ಮಾಡೇಬೇಕ್ರಿ ನಮ್ಮ ಡಾಕ್ಟರ್ ಸುಧಾಕರ್ ಅವ್ರು ಹೇಳಿದ್ರು ನೇಹರೂರಿದ್ದಾಗ ಒಟ್ಟಿಗೆ ಮಾಡ್ತಾ ಇದ್ರು ಅಂತ ಯಾಕೆ ಹಂಗಾರೆ ನೀರು ಸರಿ ಇರ್ಲಿಲ್ವ ಹೇಳಿ ಸಿದ್ದರಾಮಯ್ಯ ನೇರು ತಪ್ಪು ಅವರು ಮೋಸ್ಗಾರರು ನೆಹರೂ ಅವರು ನಾನೇ ಸತ್ಯ ಹರಿಶ್ಚಂದ್ರ ಅಂತ ಹೇಳಿ ನೇರು ಇದ್ದಾಗ ಒಟ್ಟಿಗೆ ಎಲೆಕ್ಷನ್ ಈಗ ಒಟ್ಟಿಗೆ ಮಾಡಕ್ಕೆ ಹೋದ್ರೆ ತಪ್ಪು ಹೇಳ್ತಾರೆ ದೇಶದಲ್ಲಿ ಟ್ಯಾಕ್ಸ್ ಪೇಯರ್ಸ್ ಹಣ ಇದೆಯಲ್ಲ ತೆರಿಗೆ ಕಟ್ಟೋ ಹಣ ಒಬ್ಬ ರೈತನು ತೆರಿಗೆ ಕಟ್ತಾನೆ ಕೂಲಿ ಮಾಡೋನು ತೆರಿಗೆ ಕಟ್ತಾನೆ ಅವ್ನು ಬಿಡಿ ಸದ್ರು ತೆರಿಗೆ ಸೋಪ್ ಹಾಕೋದ್ರ ತೆರಿಗೆ ಎಲ್ಲದ್ರ ಮೇಲೆ ತೆರಿಗೆ ಐತೆ ಅವ್ರ ಹಣ ಕೋಲಾಕ್ ಬರ್ತರಿ ಮತ್ತೆ ಎರಡು ದಿನನಿತ್ಯ ಎಲೆಕ್ಷನ್ ಮಾಡ್ಕೊಂಡ್ರೆ ದಿನನಿತ್ಯ ಕೋಡ್ ಆಫ್ ಕಂಡಕ್ಟ್ ಬರ್ತದೆ ಜಿಲ್ಲಾ ಪಂಚಾಯತಿ ಒಂದ್ಸರಿ ನಲ್ವತ್ತೈದು ದಿನ ಕೋಡ್ ಆಫ್ ಕಂಡಕ್ಟ್ ಗ್ರಾಮ ಪಂಚಾಯತಿಗೆ ನಲವತ್ತೈದು ದಿನ ಎಂ ಎಲ್ ಎತ್ತೈದು ದಿನ ಎಂ ಪಿಗ ನಲವತ್ತೈದು ದಿನ ಎಂ ಎಲ್ ಸಿಗ್ ನಲವತ್ತೈದು ಇದೇ ಇದೇ ಆಗುತ್ತಲ್ಲ ಆದ್ರೆ ಬಂತು ದೇಶದ ಒಂದ್ ಎಲೆಕ್ಷನ್ ಒಂದೇ ವೋಟರ್ ಲಿಸ್ಟ್ ಮೇಲೆ ನೀವು ಎಲೆಕ್ಷನ್ ಮಾಡಿದ್ರೆ ಅಷ್ಟು ಅಧಿಕಾರಿಗಳಿಗೆ ನಾವು ದುಡ್ಡು ಕೊಡ್ಬೇಕಲ್ಲ ಪ್ರತಿ ಎಲೆಕ್ಷನ್ಗೂ ಹೋಗಿ ಅಧಿಕಾರಿಗಳಿಗೆಲ್ಲ ದುಡ್ಡು ಕೊಡ್ಬೇಕಲ್ಲ ಲಕ್ಷಾಂತರ ಅಧಿಕಾರಿಗಳೇ ಲಕ್ಷಾಂತರ ಕೋಟಿ ಸಾವಿರಾರು ಕೋಟಿ ಇಲ್ಲ ಲಕ್ಷಾಂತರ ಕೋಟಿ ಅದೆಲ್ಲ ಉಳ್ತಾ ಆತಲ್ಲ ಅಭಿವೃದ್ಧಿಗಳು ಬಳಸ್ಬೋದ್ ಭಯ ಅವ್ರಿಗೆ ಯಾಕೆಂದ್ರೆ ಮೋದಿ ಹೆಸರಲ್ಲಿ ಎಮ್ ಎಲ್ ಎಂ ಪಿ ಎರಡು ಒಟ್ಟಿಗೆ ಹೋದ್ರೆ ಎರಡು ಗೆದ್ಬಿಡ್ತಾರೆ ಇವರು ಆ ಬಯಕ್ಕೆ ನುಡುಕ್ತಾ ಇದಾರೆ ಗಡ ಗಡ ಅಂತ ಕಾಂಗ್ರೆಸ್ ಅವರೇ ಒನ್ ಎಲೆಕ್ಷನ್ ಒನ್ ನೇಷನ್ ಒನ್ ನೇಷನ್ ಒಂದು ಎಲೆಕ್ಷನ್ನ ನಾವು ಪೂರ್ಣ ಕಡಿತ ಸ್ವಾಗತ ಮಾಡ್ತೀವಿ ಹಿಂದೆನೂ ಈ ಸಿಸ್ಟಮ್ ಇತ್ತು ಈ ಮತ್ತೆ ಬರಲಿ ಅನ್ನೋ ಒಂದು ಬೈಕೆ ನಮ್ಮೆಲ್ಲರದು ಇದೆ ನಾವಿರ್ಬೋದು ಡಾಕ್ಟರ್ ಸುಧಾಕರ್ ಇರ್ಬೋದು ನಾವು ಸ್ವಾಗತ ಮಾಡ್ತೀವಿ